ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಮಾತು ಎಷ್ಟು ಸತ್ಯ ಅಲ್ವಾ ಅಂತ ಅನ್ಸುತ್ತೆ. ಅದಕ್ಕೆ ಸರಿಯಾದ ಉದಾಹರಣೆ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಅವರು. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ತನ್ನ ಕೀಳು ಮಟ್ಟದ ವರ್ತನೆಯನ್ನ ಮುಂದುವರಿಸಿದ್ದಾರೆ. ಕಳೆದ ವಾರ ಎಸ್ ಶಬ್ದಕ್ಕೆ ಸುದೀಪ್ ಅವರಿಂದ ಉಗಿಸ್ಕೊಂಡಿದ್ದು ಆಯ್ತು. ಈ ವಾರ ಗಿಲ್ಲಿ ಜೊತೆಗಿನ ವಿವಾದದಲ್ಲಿ ಸಿಲುಕಿದ್ದಾರೆ. ಗಿಲ್ಲಿಯ ಪಂಚೆ ಎಳೆಯುವಂತಹ ಬಗ್ಗೆ ಮಾತಾಡಿರೋದು ದೊಡ್ಡ ಚರ್ಚೆಗೆ ಗ್ರಾಸ ಆಗಿದೆ. ಈ ಕುರಿತು ಕೂಡ ಸುದೀಪ್ ಅವರು ಇವತ್ತು ಅಶ್ವಿನಿಗೆ ಕ್ಲಾಸ್ ತೆಗೆದುಕೊಳ್ಳೋ ಸಾಧ್ಯತೆ ದಟ್ಟವಾಗಿದೆ. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಕೂಡ ಕೀಳು ಮಟ್ಟಕ್ಕೆ ಇಳಿದು ಅದಕ್ಕೂ ಕೂಡ ಸುದೀಪ್ ಅವರಿಂದ ಉಗಿಸ್ಕೊಂಡಿದ್ರು. ಅವರು ಬಳಕೆ ಮಾಡಿದಂತ ಎಸ್ ಶಬ್ದಕ್ಕೆ ಆ ಒಂದು ವಿಚಾರವಾಗಿ ಕೇಸ್ ಕೂಡ ದಾಖಲಾಗಿದೆ. ಈ ವಾರ ಅಶ್ವಿನಿ ಅವರು ಕಿಚ್ಚನ ಚಪಾಳೆ ತಗೋಬೇಕು ಅನ್ನುವಂತ ಹಂಬಲದಲ್ಲಿ ಇದ್ರು. ಆದ್ರೆ ಅವರು ನಡ್ಕೊಂಡ ರೀತಿ ಸಾಕಷ್ಟು ಕೀಳು ಮಟ್ಟದಲ್ಲಿ ಇತ್ತು. ಅವರು ತಮ್ಮ ಚಾಡಿಯನ್ನ ಮುಂದುವರಿಸಿದ್ದಾರೆ. ಗಿಲ್ಲಿಯ ಪಂಚೆ ಎಳೆಯುವಂಥದ್ರ ಬಗ್ಗೆ ಕೂಡ ಅವ್ರು ಮಾತಾಡಿದ್ರು. ಅವರು ಇಷ್ಟು ಕೀಳು ಮಟ್ಟಕ್ಕೆ ಇಳಿಬಾರ್ದಿತ್ತು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ತಾವೇ ಡಾನ್ ಅನ್ನುವಂತಹ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಈಗಾಗಲೇ ಬಿಗ್ ಬಾಸ್ ಒಂಟಿ ಜಂಟಿ ಆಟವನ್ನ ಕೊನೆಗೊಳಿಸಿದ್ದಾರೆ. ಅಶ್ವಿನಿ ಅಂಡ್ ಟೀಮ್ ಇನ್ನೂ ಕೂಡ ಅದೇ ಆಟವನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನು ಅದನ್ನ ಅವರು ಮುಗಿಸೋ ಅಂತ ಒಂದು ಸಾಧ್ಯತೆಗಳು ಯಾವುದು ಕಾಣಿಸ್ತಾ ಇಲ್ಲ. ಯಾವ್ದಾದ್ರೂ ಟೀಮ್ ಮಾಡುವಾಗ ಒಂಟಿಯಲ್ಲೊಬ್ರು ಜಂಟಿಯಲ್ಲಿ ಇಬ್ರು ಅಂತ ಅವರು ಆಯ್ಕೆ ಮಾಡ್ತಾನೆ ಇದ್ದಾರೆ. ಈ ಮಧ್ಯೆ ಮತ್ತೊಂದು ಘಟನೆ ನಡೆದೇ ಹೋಗಿದೆ. ಅಶ್ವಿನಿ ಗೌಡ ಅವರಿಗೆ ರಘು ಅವರು ತಮ್ಮ ವಿಶೇಷ ಅಧಿಕಾರ ಬಳಸಿ ಕಳಪೆಯನ್ನ ನೀಡಿದ್ರು. ಕಳಪೆ ಅನಿಸ್ಕೊಂಡಂತ ಅವರು ಜೈಲ್ನಲ್ಲಿ ಕೂತಿರ್ಬೇಕಾಗಿತ್ತು. ಅವರು ಯಾವುದೇ ವಸ್ತುಗಳನ್ನ ತಗೊಂಡು ಜೈಲ್ಗೆ ಹೋಗ್ಬಾರ್ದಾಗಿತ್ತು. ಆದ್ರೆ ಅಶ್ವಿನಿ ಅವರು ತಮ್ಮ ಸ್ವೆಟರ್ ಅನ್ನ ಹಾಕೊಂಡೇ ಜೈಲಿನ ಒಳಗೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಗಿಲ್ಲಿ ತನ್ನ ಸ್ವೆಟರ್ ಅನ್ನ ಕಿತ್ಕೊಳ್ಳೋ ಪ್ರಯತ್ನನ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಸಿಟ್ಟು ಮಾಡ್ಕೊಂಡ್ರು. ನಿನ್ ಪಂಚೆ ಎಳೆಯೋಕೆ ಕೂಡ ನನಗ್ ಬರುತ್ತೆ, ಆಗ ನಿನ್ ಮರ್ಯಾದೆ ಏನಾಗಿರೋದು, ಹೋಗೋ, ಥೂ, ಮುಚ್ಕೊಂಡೋಗು, ಈ ರೀತಿಯಾದಂತಹ ಶಬ್ದಗಳನ್ನ ಬಳಸಿದ್ರು. ರೂಲ್ಸ್ ಹೇಳೋಕೆ ಬಂದವರಿಗೆ ಈ ರೀತಿ ಮಾಡೋದು ಸರಿನಾ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲಿ ಕಾಡ್ತಾ ಇರುವಂಥದ್ದು. ಇನ್ನು ಕೆಲವರು ಗಿಲ್ಲಿ ಅವರು ಅಶ್ವಿನಿ ಅವರ ಸ್ವೆಟರ್ ಎಳೆದಿದ್ದು ಅವ್ರ ಡ್ರೆಸ್ನಲ್ಲ ಅಂತ ಕೂಡ, ಅದರಲ್ಲಿ ತಪ್ಪೇನಿದೆ ಅಂತ ಕೂಡ ಫ್ಯಾನ್ಸ್ ಮಾತಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಸುದೀಪ್ ಅವರು ಇವತ್ತಿನ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತೆಗೆದುಕೊಳ್ಳೋ ಸಾಧ್ಯತೆ ದಟ್ಟವಾಗಿರುವಂಥದ್ದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.